ನಿರ್ವಿಘ್ನವಾಗಿ ದಸರಾ ಮುಗೀತು ಅಂತ ನಿಟ್ಟುಸಿರು ಬಿಡುವ ಮುನ್ನವೇ ಮೈಸೂರಿಗರಿಗೆ ಒಂದರ ಹಿಂದೊಂದೇ ದುರ್ಘಟನೆಗಳು ವರದಿಯಾಗ್ತಾನೆ ಇವೆ. ಮೊನ್ನೆಯಷ್ಟೇ ಹಾಡ ಹಗಲೇ ವ್ಯಕ್ತಿಯೊಬ್ಬನನ್ನ ಕೊಚ್ಚಿ ಬರ್ಬರವಾಗಿ ಕೊಲೆ ಮಾಡಲಾಗಿತ್ತು. ಈ ಘಟನೆ ಮಾಸುವ ಮುನ್ನವೇ ಮಾಸೂಮ್ ಬಚ್ಚಿಯನ್ನ ಹತ್ಯೆ ಮಾಡಲಾಗಿದೆ. ಒಂದೇ ದಿನದ ಅಂತರ, ಒಂದೇ ಜಾಗ, ಎರಡು ಕೊಲೆ. ಮೊನ್ನೆಯಷ್ಟೇ ಗಿಲ್ಕಿ ವೆಂಕಟೇಶ್ನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಇಂದು ರಾತ್ರಿ ಮಲಗಿದ್ದ ಮಗು ಬೆಳಗಾಗಷ್ಟರಲ್ಲಿ ಶವವಾಗಿದೆ. ಏನಾಗಿದೆ ಈ ಪಟ್ಟಣಕ್ಕೆ? ನಿವೃತ್ತರ ಸ್ವರ್ಗ, ಸಾಂಸ್ಕೃತಿಕ ನಗರಿ Mysore ಸದ್ಯ ಕೊಲೆಗಳಿಂದ ಸದ್ದು ಮಾಡುತ್ತಿದೆ. ದಸರಾ ಮುಗಿತು ಅನ್ನುವಷ್ಟರಲ್ಲಿ ಎರಡು ಕೊಲೆಗಳು Mysore ನಗರವನ್ನ ಬೆಚ್ಚಿ ಬೀಳಿಸಿದೆ. ಮೊನ್ನೆಯಷ್ಟೇ ಕ್ಯಾತಮಾರನಹಳ್ಳಿಯ ವೆಂಕಟೇಶ್ನನ್ನು ವಸ್ತು ಪ್ರದರ್ಶನದ ಮುಂಭಾಗ ಕಣ್ಣಿಗೆ ಖಾರದ ಪುಡಿ ಎರಚಿ ಲಾಂಗು ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಲಾಗಿತ್ತು. ಕೇವಲ ಒಂದು ದಿನದ ಅಂತರದಲ್ಲಿ ಇದೀಗ ಒಂಬತ್ತು ವರ್ಷದ ಮಗುವೊಂದರ ಮೃತದೇಹ ಕೊಲೆಯಾದ ಸ್ಥಿತಿಯಲ್ಲಿ ದೊರಕಿದೆ. ಅದು ಕೂಡ ವಸ್ತು ಪ್ರದರ್ಶನದ ಮುಂದೆನೆ ಅನ್ನೋದು ವಿಪರ್ಯಾಸ. ನಾಡಹಬ್ಬ ದಸರಾ ಸಂದರ್ಭದಲ್ಲಿ ನಾಲ್ಕು ಕಾಸು ವ್ಯಾಪಾರ ಮಾಡೋಣ ಅನ್ನೋ ಸಲುವಾಗಿ ದೂರದ ಗುಲ್ಬರ್ಗದಿಂದ ಈ ಕುಟುಂಬ ಮೈಸೂರಿಗೆ ಬಂದಿತ್ತು. ಇದು ಹೊಸದೇನೂ ಅಲ್ಲ. ಕಳೆದ ಹಲವಾರು ವರ್ಷಗಳಿಂದ ಈ ಕುಟುಂಬದವರು, ಅಲೆಮಾರಿ ಕುಟುಂಬದವರು ಮೈಸೂರಿಗೆ ದಸರಾ ಸಂದರ್ಭದಲ್ಲಿ ಬಂದು ವ್ಯಾಪಾರ ಮಾಡ್ತಿದ್ರು. ವ್ಯಾಪಾರ ಅಂದ ಕೂಡಲೇ ಇವರೇನು ದೊಡ್ಡ ದೊಡ್ಡ ವ್ಯಾಪಾರ ಮಾಡ್ತಿರ್ಲಿಲ್ಲ. ಏನು ಮಕ್ಕಳಿಗೆ ಇಷ್ಟವಾಗುವಂತಹ ಪಿಪಿ ಇರ್ಬೋದು, ಬಲೂನ್, ಆಟದ ಸಾಮಾನುಗಳನ್ನ ಮಾರಾಟ ಮಾಡ್ತಿತ್ತು ಈ ಅಲೆಮಾರಿ ಕುಟುಂಬ. ನಿನ್ನೆಯೂ ಅಷ್ಟೇ ವ್ಯಾಪಾರವನ್ನು ಮುಗಿಸಿ ರಾತ್ರಿ ಹತ್ತುವರೆ ಸುಮಾರಿಗೆ ಇಟ್ಟಿಗೆಗೂಡಿನ ಒಂದು ಫುಟ್ಪಾತ್ನಲ್ಲಿರುವ ತಮ್ಮ ಜೋಪಡಿ ಬಳಿ ಬಂದು ಊಟ ಮಾಡಿ ಈ ಕುಟುಂಬದವರು ಮಲಗಿದ್ರು. ತಡರಾತ್ರಿ ಮಳೆ ಸುರಿದ ಕಾರಣ ಕುಟುಂಬದವರು ಏನು ತಾವು ವಾಸವಿದ್ದಂತಹ ಜೋಪಡಿ ಮೇಲೆ ಒಂದು ಪ್ಲಾಸ್ಟಿಕ್ ಹೊದಿಕೆಯನ್ನ ಹಾಕುವ ಸಲುವಾಗಿ ಮನೆಯ ಅಲ್ಲಿದ್ದಂತಹ ಹಿರಿಯರು ಎದ್ದು ಬರ್ತಾರೆ. ಆಗ ಅಜ್ಜಿಯ ಪಕ್ಕ ಮಲಗಿದ್ದ ಬಾಲಕಿ ಅಲ್ಲಿ ಇಲ್ಲದೆ ಇರೋದನ್ನ ಕಣ್ ಗಮನಿಸ್ತಾರೆ. ಆ ನಂತರ ಅವರು ಸುತ್ತಮುತ್ತ ಹುಡುಕಾಟ ನಡೆಸ್ತಾರೆ, ಆ ಬಾಲಕಿ ಅಲ್ಲೆಲ್ಲಾದ್ರೂ ಸಮೀಪದಲ್ಲಿ ಇದ್ದಾಳ ಅಂತ. ಆದರೆ ಆ ಬಾಲಕಿಯ ಕುರುಹೆ ಸಿಗದೇ ಇದ್ದಾಗ ಅವರು ಗಾಬರಿಯಿಂದ ಸಮೀಪದ ಪೊಲೀಸ್ ಠಾಣೆಗೆ, ಅಂದ್ರೆ ನಜರ್ಬಾದ್ ಪೊಲೀಸ್ ಠಾಣೆಗೆ ತೆರಳಿ ದೂರನ್ನು ಸಹ ದಾಖಲಿಸ್ತಾರೆ. ಭಯಭೀತರಾದ ಪೋಷಕರು ಎಲ್ಲರನ್ನೂ ಎಬ್ಬಿಸಿ ಮಗು ಕಾಣಿಸುತ್ತಿಲ್ಲ ಎಂದು ಹುಡುಕಾಟ ನಡೆಸಿದ್ದಾರೆ. ಅಲ್ಲದೆ ಪೊಲೀಸ್ ಠಾಣೆಗೆ ದೂರು ನೀಡಲು ಸಹ ಮುಂದಾಗಿದ್ದಾರೆ. ಆಗಲೇ ಅವರ ಟೆಂಟ್ನಿಂದ ಸುಮಾರು ನೂರು ಮೀಟರ್ ದೂರದಲ್ಲಿ ಕಲ್ಲು, ಮಣ್ಣು, ಮರಗಳ ಮಧ್ಯೆ ಮಗು ಶವ ನೋಡಿ ಅಲೆಮಾರಿ ಕುಟುಂಬಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಮಲಗಿದ್ದ ಮಗು ಕೊಲೆಯಾಗಿದ್ದು ಹೇಗೆ ಅನ್ನೋದು ತಿಳಿಯದೆ ಕಂಗಾಲಾಗಿದ್ದಾರೆ.
ಈ ಬಗ್ಗೆ ಮಾತನಾಡಿದ ಮೃತ ಮಗುವಿನ ಚಿಕ್ಕಪ್ಪ ಚಂದ್ರಕಾಂತ್ ಹೇಳಿದ್ದು, ರಾತ್ರಿ ಅಜ್ಜಿ ಜೊತೆ ಮಗು ಮಲಗಿತ್ತು. ಸುಮಾರು ಐದು ಗಂಟೆ ವೇಳೆಗೆ ಮಳೆಯ ಕಾರಣ ಟೆಂಟ್ಗೆ ಕವರ್ ಹಾಕಲು ಎಚ್ಚರವಾಯಿತು. ಆವಾಗ ಮಗು ಕಾಣಿಸಲಿಲ್ಲ. ಕೂಡಲೇ ಅಕ್ಕಪಕ್ಕ ಹುಡುಕಾಟ ನಡೆಸಿ ಕಡೆಗೆ ಪೊಲೀಸರಿಗೆ ದೂರು ನೀಡಿದ ವಿಷಯ ತಿಳಿಸಿದರು. ಬಯಲು ಶೌಚದ ಸಮೀಪವೇ ಮಗುವಿನ ಬಟ್ಟೆ ಬರೆ ಬಿದ್ದಿತ್ತು. ಆತಂಕದಿಂದ ಅಕ್ಕಪಕ್ಕ ಹುಡುಕಾಟ ನಡೆಸಿದಾಗ ಶೌಚದ ಗುಂಡಿಯಲ್ಲಿ ಬಾಲಕಿ ಮೃತದೇಹ ಪತ್ತೆಯಾಗಿದೆ. ಮಗುವಿಗೆ ಯಾರು ಏನು ಮಾಡಿದರೂ ಗೊತ್ತಿಲ್ಲ ಅಂತ ಕಣ್ಣೀರು ಹಾಕಿದ ಕುಟುಂಬದವರು, ಮಗುವಿನ ಮೇಲ್ಭಾಗದಲ್ಲಿ ಮಾತ್ರ ಬಟ್ಟೆ ಇತ್ತು. ಅಂದ್ರೆ ಮಗುವಿನ ದೇಹದ ಮೇಲ್ಭಾಗದಲ್ಲಿ ಮಗುವಿನ ದೇಹದ ಮೇಲ್ಭಾಗದಲ್ಲಿ ಮಾತ್ರ ಬಟ್ಟೆ ಇತ್ತು, ಕೆಳಭಾಗದಲ್ಲಿ ಬಟ್ಟೆ ಇರಲಿಲ್ಲ. ಖಾಸಗಿ ಅಂಗದ ಸಮೀಪ ರಕ್ತ ಚೆಲ್ಲಿತ್ತು ಎಂಬ ಆಘಾತಕಾರಿ ವಿಷಯವನ್ನ ತಿಳಿಸಿದ್ದರು. ರಾತ್ರಿ ಪೋಷಕರ ಪಕ್ಕ ಮಲಗಿದ್ದ ಮಗು ಬೆಳಿಗ್ಗೆ ಶವವಾಗಿ ದೊರಕಿದೆ. ಈ ಬಾಲಕಿಯದ್ದು ಅತ್ಯಾಚಾರ, ಕೊಲೆಯ ಅಥವಾ ಬರೀ ಕೊಲೆಯ ಪೊಲೀಸರು ತನಿಖೆಯಿಂದ ತಿಳಿಸಬೇಕಾಗಿದೆ. ಈಗಾಗಲೇ ಪೊಲೀಸರು ಸಮೀಪದ ಕೆಲ ಸಿಸಿಟಿವಿಗಳನ್ನು ಪರಿಶೀಲಿಸಿ ಶಂಕಿತ ವ್ಯಕ್ತಿಯೋರ್ವನನ್ನ ಗುರುತು ಮಾಡಿದ್ದಾರೆ. ಪೊಲೀಸರ ತನಿಖಾ ಕಾರ್ಯದ ಮೇಲೆ ಆರೋಪಿ ಯಾರು ಎಂಬ ಸತ್ಯ ಬಹಿರಂಗವಾಗಲಿದೆ. ಆ ಈ ಕೃತ್ಯ ಎಸಗಲು ಕಾರಣ ಏನು ಎಂಬುದು ಸಹ ಇದರಿಂದ ತಿಳಿದು ಬರಲಿದೆ.